ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಹೇಗಿದ್ದೀರಾ? ಸೊ ಅಂಡ್ ಸಿಕ್ಕಾಪಟ್ಟೆ ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾನೆ ಇದ್ದಾವೆ. And channel and Sudeep sir ವಿರುದ್ಧನೇ ಸೊ ಪೋಸ್ಟ್ಗಳು ಆ್ಯಂಡ್ ಹೇಳಿಕೆಗಳು, ಕೋಪ ತಾಪ ಎಲ್ಲ ಅಭಿಮಾನಿಗಳು ತೋರಿಸ್ತಾ ಇದ್ದಾರೆ. ಮುಖ್ಯವಾಗಿ ಸೊ ಕೆಲವು ಕಂಟೆಸ್ಟೆಂಟ್ಗಳ ಅಭಿಮಾನಿಗಳು ತೋರಿಸ್ತಾ ಇದ್ದಾರೆ. ಸೊ ಯಾರು ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ನಾನು ಹೇಳೋವಂಥದ್ದು ಏನು ಗೊತ್ತಾ? ಸೊ ಗಿಲ್ಲಿ ಫ್ಯಾನ್ಸ್ಗಳು ಕೂಡ ಬೇಜಾರು ಮಾಡ್ಕೊಂಡಿದ್ದಾರೆ because of ಕಿಚ್ಚನ ಚಪ್ಪಾಳೆ, ಅದು ಧ್ರುವಂತಿಗೆ ಕೊಟ್ಟಿರುವಂಥದ್ದು. ಆ್ಯಂಡ್ ಕೆಲವು ಗಿಲ್ಲಿ ಆ್ಯಂಡ್ ಕಾವ್ಯ ಅಭಿಮಾನಿಗಳು ಕೂಡ ಸೊ ಇಲ್ಲಿ ಬೇಜಾರು ಮಾಡ್ಕೊಂಡಿದ್ದಾರೆ. ಓಕೆ, ಸೊ ತಪ್ಪೇನಿಲ್ಲ. ಸೊ ಯಾಕಂದರೆ ಖಂಡಿತವಾಗ್ಲೂ ಬೇಜಾರಾಗುತ್ತೆ, ನಮಗೂ ಕೂಡ ಬೇಜಾರಾಗುತ್ತೆ. ಸೊ ಒಂದು ಸೀಸನ್ ಚಪ್ಪಾಳೆ ಅಂತ ಬಂದಾಗ ಅದು ಧ್ರುವಂತಿಗೆ ಸಿಗುತ್ತೆ, ಅದು ಬೇರೆ ಗಿಲ್ಲಿಗೆ ಬಿಟ್ಟು ಅಂತಂದಾಗ ಕಂಪ್ಲೀಟಾಗಿ ಬೇಜಾರಾಗುತ್ತೆ. ಆ್ಯಂಡ್ ಅಲ್ಲಿ ಹೇಳಿಕೆಗಳು ಕೂಡ ಸುದೀಪ್ ಸರ್ ಹೇಳಿರುವಂಥದ್ದು, ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀರಾ ಹಾಗೆ ಹೇಗೆ ಅಂತ. ನನ್ನ ಪ್ರಕಾರ ಗಿಲ್ಲಿ ಕೂಡ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾನೆ. ಆ್ಯಂಡ್ ಧ್ರುವಂತ್ ಕೊಟ್ಟಿಲ್ವಾ? ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಕೊಟ್ಟಿದ್ದಾರೆ. ಸೊ ರೀಸೆಂಟ್ ಕೆಲವು ವಿಚಾರ ವಾರಗಳು ಅಂತ ಬಂದಾಗ, ಸೀಕ್ರೆಟ್ ರೂಮ್ ಅಂತ ಬಂದಾಗ ನಾವೇ ಅದ್ಭುತವಾಗಿ ಸೊ ಅದನ್ನು ಎಂಜಾಯ್ ಮಾಡಿದೀವಿ, ಅದನ್ನು ಯಾರು ಕೂಡ ಅಲ್ಲಗಳೆಯೋ ಹಾಗಿಲ್ಲ. ಓಕೆ, ಹಾಗಂತ ಮಾತ್ರಕ್ಕೆ ಧ್ರುವಂತ ಕೊಟ್ಟಿರೋದು ಸರಿ ಅಂತ ನಾನು ವಾದಿಸ್ತಾ ಇದ್ದೀನಾ? ಖಂಡಿತವಾಗ್ಲೂ ಇಲ್ಲ. ಆವಾಗಲೂ ಹೇಳಿದ್ದೀನಿ ಮುಂಚೆ, ಮೇ ಬಿ ಅದು ಅಪ್ಡೇಟ್ ಬಂದಾಗಲೂ ಕೂಡ ಹೇಳಿದೆ ನಾನು. ಸೊ ಗಿಲ್ಲಿಗೆ ಸಿಗ್ಬೋದಾಗಿತ್ತು ಕಿಚ್ಚನ ಚಪ್ಪಾಳೆ, ಬಟ್ ಧ್ರುವಂತಿಗೆ ಕೊಟ್ಟಿರುವಂಥದ್ದು ಎಲ್ಲೋ ಸ್ವಲ್ಪ ಮೀನ್ಸ್ ಬೇಜಾರಿದೆ ಅಂತ ಹೇಳಿದ್ದೆ. ಆ್ಯಂಡ್ ಇವಾಗಲೂ ಕೂಡ ಅದೇ ನನ್ನ ದೃಢ ನಿರ್ಧಾರ ಇರುವಂಥದ್ದು. ಒಂದು ಗಿಲ್ಲಿಗೆ ಸಿಗ್ಬೋದಾಗಿತ್ತು, ಇಲ್ಲ ಅಂತಂದ್ರೆ ಅಶ್ವಿನಿಗೆ ಸಿಗ್ಬೋದಾಗಿತ್ತು. ಬಟ್ ಧ್ರುವಂತಿಗೆ ಏನಕ್ಕೆ ಕೊಟ್ಟಿದ್ದಾರೆ ಅಂತ ನನ್ನ ಒಂದು ಪರ್ಸ್ಪೆಕ್ಟಿವ್, ದೃಷ್ಟಿಕೋನ ಏನು ಅಂತಂದ್ರೆ, ಅಟ್ಲೀಸ್ಟ್ ಇವಾಗ ಏನಾಗ್ತಿದೆ ಅಂತಂದ್ರೆ ವಿನ್ ಅಂತೂ ಖಂಡಿತವಾಗ್ಲೂ ಧ್ರುವಂತ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಓಕೆ, ಸೊ ಅದಕ್ಕೆ ಸೊ ಗಿಲ್ಲಿ ನನ್ನ ಪ್ರಕಾರ ವಿನ್ ಆಗೇ ಆಗ್ತಾನೆ. ಓಕೆ, ಟಾಪ್ 1 ಅಲ್ಲಿ ಗಿಲ್ಲಿ ಇದ್ದೇ ಇರ್ತಾನೆ, ಟಾಪ್ 2ದಲ್ಲಿ ಅಶ್ವಿನಿ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ಇಂಥ ಟೈಮಲ್ಲಿ ಧ್ರುವಂತಿಗೆ ಇಷ್ಟೊಂದು ಆಟದಲ್ಲಿ ಗೇಮ್ ಅಂತ ಬಂದಾಗ ಒಂದು ಚೇಂಜಸ್ನ ತಗೊಂಡ್ ಬಂದವನೇ, ಸೀಕ್ರೆಟ್ ರೂಮ್ ಅಂತ ಹಾಕಿದಾಗ ಅಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾನೆ, ಸರಿ ತಪ್ಪುಗಳು ಮಾಡಿದ್ದಾನೆ. ಸೊ ಒಂದು ಆಟದಲ್ಲಿ ಒಂದೇನು ಬದಲಾವಣೆ ಅಂತ ತಂದಿದ್ದಾನೆ. ಸೊ ಅವನಿಗೆ ಏನೂ ಸಿಗಲ್ಲ ಅಂತಂದಾಗ ಅಟ್ಲೀಸ್ಟ್ ಒಂದು ಕಿಚ್ಚನ ಚಪ್ಪಾಳೆ ಸಿಗ್ಲಿ ಅನ್ನೋ ಒಂದು ಕಾರಣಕ್ಕೆ ಸೊ ಆ ಒಂದು ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಆಮೇಲೆ ನಾನು ಹೇಳುವಂಥದ್ದು ಏನು ಗೊತ್ತಾ, ಕಿಚ್ಚನ ಚಪ್ಪಾಳೆ ನಾವು ಏನೋ ಒಂದು ದೊಡ್ಡ ಇದು ಥರ ನೀವು ತಗೊಳ್ಳಿಕ್ಕೆ ಹೋಗ್ಬಿಡಿ, ಗಿಲ್ಲಿಗೆ ಆಲ್ರೆಡಿ ಸಿಕ್ಕಿದೆ. ಓಕೆ, ಸೊ ಆ ಒಂದು ವಿಷಯನ ಮರೆತು ಸೊ ಗಿಲ್ಲಿಗೆ ಇನ್ನು ಮುಂದೆ ಯಾವ ರೀತಿಯಲ್ಲಿ ಪಾಸಿಟಿವ್ ಆಗಿ ತಗೊಂಡು ಹೋಗಬೇಕು, ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ ಅಂತ ನಾನು ಕೇಳ್ಕೊಳ್ಳುವಂಥದ್ದು. ಬಿಟ್ರೆ ಸೊ ಅನ್ನೆಸೆಸರಿಯಾಗಿ ಸುದೀಪ್ ಸರ್ ಟಾರ್ಗೆಟ್ ಮಾಡುವಂಥದ್ದು, ಮೇಕರ್ಸ್ಗಳನ್ನ ಟಾರ್ಗೆಟ್ ಮಾಡುವಂಥದ್ದು, ಸೊ ಈ ಥರ ಮಾಡಿದಾಗ ಏನಾಗುತ್ತೆ ಅಂದರೆ, ಸೊ ಏನಪ್ಪ ಇವರು ಫ್ಯಾನ್ಸ್ಗಳು ಸೊ ಒಂದು ಚಪ್ಪಾಳೆಗೋಸ್ಕರ ಹಿಂಗೆ ಆಡ್ತವ್ರಲ್ಲ, ಸುದೀಪ್ ಸರ್ಗೆನೇ ಮಾತಾಡ್ತವ್ರೆ ಆ್ಯಂಡ್ ಏನನ್ನೋದು ಮೇಕರ್ಸ್ಗಳಿಗೆ ಬೈತವ್ರೆ ಅಂತ ಬಂದ್ಬಿಡುತ್ತೆ. ಒಂದು ಚಪ್ಪಾಳೆ ಬಿಟ್ಬಿಡಿ, ಅದು ಸುದೀಪ್ ಸರ್ದು ವೈಯಕ್ತಿಕ ಅದು. ಓಕೆ, ಚಾನಲ್ ಅವ್ರದ್ದು ಅಲ್ವಾ ಅಥವಾ ಅವ್ರಿಗೆ ಏನು ಬೇರೆ ವಿಚಾರದಲ್ಲ ಅಲ್ಲ. ಇವಾಗ ಒಂದು ಅಟ್ಲೀಸ್ಟ್ ಒಂದು ಗಿಲ್ಲಿಗೆ ಸಿಕ್ಕಿದೆ ಚಪ್ಪಾಳೆ, ಸೊ ಇನ್ನು ಕಪ್ಪು ಸಿಗೋದು ಇದ್ದೇ ಇದೆ, ಅದಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂತಿದ್ದೀರಾ ಅಂತ ನನಗನ್ಸುತ್ತೆ. ಸೊ ಇವಾಗ ಗಿಲ್ಲಿಗೆ ಸಿಕ್ಕಿದೆ, ರಕ್ಷಿತಾಗೆ, ಧನುಷ್, ರಘು ಎಲ್ಲರಿಗೂ ನೀವು ಕಂಪೇರ್ ಮಾಡಿದ್ರೆ ಒಂದೊಂದು ಪಾಯಿಂಟ್ ಇಟ್ಕೊಳ್ಳಿ ಸುದೀಪ್ ಸರ್ ಕೊಟ್ಟಿರುವಂಥದ್ದು. ಓಕೆ, ಸೊ ಅಲ್ಲಿ ಯಾರಿಗೂ ಕೂಡ ಒಂದು ಹಂತ ಒಂದು ಡೀಪ್ ಆಗಿರುವಂಥದ್ದು ವಾರದಲ್ಲಿ ಸಖತ್ತಾಗಿ ಆಡಿದಾರೆ ಅನ್ನೋ ರೀತಿಯಲ್ಲಿ ಏನು ಕೊಟ್ಟಿಲ್ಲ. ಅಲ್ಲಿ ಗಿಲ್ಲಿಗೆ ತಗೊಂಡ್ರೆ ಏನಕ್ಕಂತ ಕೊಟ್ಟರು, ರಕ್ಷಿತಾ ಪರ ಒಂದು ಸ್ಟ್ಯಾಂಡ್ ತಗೊಂಡಿದ್ದಾರೆ ಗೆಜ್ಜೆ ವಿಚಾರದಲ್ಲಿ ಅನ್ನೋ ಒಂದು ಇದಕ್ಕೋಸ್ಕರ ಅಲ್ಲಿ ಕೊಟ್ಟಿರುವಂಥದ್ದು ಆ ಒಂದು ಹೇಳಿಕೆನ ಹೇಳಿ. ಅದಾದ್ಮೇಲೆ ರಕ್ಷಿತಾಗೆ ಏನು ಕೊಟ್ಟರು, ಸೊ ಅಲ್ಲಿ ಒಂದು ವಾರದಲ್ಲಿ ಹಿಂದಿನ ವಾರದಲ್ಲಿ ಸಿಕ್ಕಾಪಟ್ಟೆ ಒಂದು ಅಂದ್ರೆ ಕೆರ್ಕೊಂಡು ಕೆರ್ಕೊಂಡು ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಾ ಇದ್ರು ಅಶ್ವಿನಿ ಯಾರು ರಕ್ಷಿತ್ ಅವರು. ಆ ಒಂದು ವೀಕೆಂಡ್ ಅಲ್ಲಿ ಸೊ ಸುದೀಪ್ ಸರ್ ಕ್ಲಾಸ್ ತಗೊಂತಾರೆ, ಬುದ್ಧಿ ಮಾತು ಹೇಳ್ತಾರೆ. ಅದಾದ ನೆಕ್ಸ್ಟ್ ವೀಕ್ ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಅವರು ಯಾರ ವಿರುದ್ಧ ಅವರು ಬೈಸ್ಕೊಂತಾ ಇದ್ರು, ಯಾರಿಗೆ ಕಾಲ್ ಕರ್ಕೊಂಡು ಜಗಳಕ್ಕೆ ಹೋಗ್ತಾ ಇದ್ರು ಅಶ್ವಿನಿ ಅಂಡ್ ಜಾನ್ವಿಗೆ, ಸೊ ಅದೇ ಜಾನ್ವಿ ಅಂಡ್ ಅಶ್ವಿನಿ ಅವರ ಕಡೆಯಿಂದನೇ ಒಂದು ಉತ್ತಮ ತಗೊಂತಾರೆ. ಸೊ ಆ ಒಂದು ಕಾರಣಕ್ಕೆ ಸೊ ಇಲ್ಲಿ ರಕ್ಷಿತಾ ಕೊಡ್ತಾರೆ. ಅಂತ ಒಂದು ಕಾಂಟ್ರಿಬ್ಯೂಷನ್ ಏನಿತ್ತು ರಕ್ಷಿತಾ, ಅದು ಕಾರ್ ಕೆರ್ಕೊಂಡು ಜಗಳಕ್ಕೆ ಹೋಗ್ಲಿಲ್ಲ ಒಂದು. ಇನ್ನೊಂದೇನು ಅಂತಂದ್ರೆ ಉತ್ತಮ ತಗೊಂಡ್ರು ಅಶ್ವಿನಿ ಅಂಡ್ ಜಾನ್ವಿ ಕಡೆಯಿಂದ. ಸೊ ಅದೇ ಒಂದು ಕಾರಣಕ್ಕೆ ಚಪ್ಪಾಳೆ ಕೊಡ್ತಾರೆ. ಬಟ್ ಅಲ್ಲಿ ಅದೇ ವೀಕ್ ಅಲ್ಲಿ ರಾಶಿಕಾದು ಸಖತ್ತಾಗಿರುವಂತಹ ಎಫರ್ಟ್ ಇರುತ್ತೆ ಟಾಸ್ಕ್ ಅಲ್ಲಿ, ಅಲ್ಲಿ ರಾಶಿಕಾಗ್ ಸಿಗಲ್ಲ. ಸೊ ಅದೆಲ್ಲ ಮ್ಯಾಟ್ರ್ ಅಲ್ಲ ನನ್ನ ಪ್ರಕಾರ. ಜಸ್ಟ್ ಕಿಚ್ಚನ ಚಪ್ಪಾಳೆ ಅವ್ರಿಗೆ ಯಾರಿಗೆ ಮನ್ಸಿಗೆ ಇಷ್ಟ ಆಗುತ್ತೆ ಅವ್ರಿಗೆ ಕೊಡ್ತಾರೆ ಅಷ್ಟೇ. ಅದರಲ್ಲಿ ಪಾರ್ಶಿಯಾಲಿಟಿ ಕೂಡ ಇರ್ಬೋದು, ಕೆಲವೊಂದು ಅವ್ರಿಗೆ ಕಣ್ಣಿಗೆ ಬೀಳದೆ ಕೂಡ ಇರ್ಬೋದು. ಸೊ ಅವ್ರು ಬಿಗ್ ಬಾಸ್ ಮೇಕರ್ಸ್ಗಳು ಅವರಿಗೆ ಏನು ತೋರಿಸಿರ್ತಾರೆ, ಯಾವ ಒಂದು ಫುಟೇಜಸ್ಗಳನ್ನ ತೋರಿಸಿರ್ತಾರೆ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ಲ. ಸೊ ನಾವು ಇವಾಗ ಅನ್ನೆಸೆಸರಿಯಾಗಿ ಸುದೀಪ್ ಸರ್ಗೆ ಟಾರ್ಗೆಟ್ ಮಾಡೋದು ಇದೆಲ್ಲ ಸರಿ ಇಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಧನುಷ್ಗೆ ತಗೊಳ್ಳಿ, ಧನುಷ್ಗೆ ಏನಂತ ಕೊಟ್ಟರು ಕಿಚ್ಚನ ಚಪ್ಪಾಳೆ? ಆ ಲೆಟರ್ನ ಸೊ ಅಭಿಷೇಕ್ಗೆ ಸ್ಯಾಕ್ರಿಫೈಸ್ ಮಾಡಿದಕ್ಕೋಸ್ಕರ ಕೊಟ್ಟರು. ನನ್ನ ಪ್ರಕಾರ ಅಲ್ಲಿ ಸುಮಾರು ಜನ ಮಾಡಿದ್ರು. ಸೊ ಅಲ್ಲಿ ಮಾಡುಗೋಸ್ಕರ ಧನುಷ್ ಕೂಡ ಮಾಡಿದ್ರು, ಅಂಡ್ ಸಾರಿ ಧನುಷ್ ಅಲ್ಲ, ಧ್ರುವಂತ್ ಕೂಡ ಮಾಡಿದ್ರು, ಅಂಡ್ ಚಂದ್ರಪ್ರಭಾ ಕೂಡ ಮಾಡಿದ್ರು. ಸೊ ಅವ್ರಿಗೆ ಕೊಡ್ಲಿಲ್ಲ, ಬಟ್ ಇವರಿಗೆ ಧನುಷ್ ಕೊಟ್ರು. ಸೊ ಅವಾಗ ಯಾರು ನಮ್ಮ ಧ್ರುವಂತ ಅಂಡ್ ಯಾರು ನಮ್ಮ ಚಂದ್ರಪ್ರಭಾ ಅವ್ರು ಅಳಬೇಕಾಗಿತ್ತು. ಅದೇ ಮಾಡು ಸೊ ಲೆಟರ್ ಸ್ಯಾಕ್ರಿಫೈಸ್ ಮಾಡಿದ್ರು ಕೂಡ ಧ್ರುವಂತಿಗೆ ನಾಮಿನೇಟ್ ಇದು ಮಾಡ್ತಾರೆ, ನಾಮಿನೇಟ್ ಮಾಡ್ತಾರೆ. ಒಂದು ಮಣ್ಣಿನ ನೀರು ಹಾಕಿನೋ ಮೇ ಬಿ ಸೆಕೆಂಡ್ ನೀರು ಅಂತ ಅನ್ಸುತ್ತೆ. ಸೊ ಅವಾಗ ಧ್ರುವಂತಿಗೆ ಯಾವ ರೀತಿ ಅನ್ಸಕ್ಕಿಲ್ಲ. ರಘು ತಗೊಳ್ಳಿ, ಬಟ್ ಅಲ್ಲೂ ಕೂಡ ತಪ್ಪುಗಳು ಮಾಡಿದ್ರು ರಘು ಅವರು. ಒಂದು ಪ್ರಿನ್ಸಿಪಲ್ ಆಗಿ ಆ ಒಂದು ಕ್ಯಾಪ್ಟನ್ ಟಾಸ್ಕ್ ಅಲ್ಲಿ ಪ್ರಿನ್ಸಿಪಲ್ ಆಗಿದ್ರಲ್ಲ ಒಂದು ವಾರ ಪೂರ್ತಿ, ಸೊ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು. ಬಟ್ ಅದರಲ್ಲೇನೆ ಕೆಲವೊಂದು ತಪ್ಪುಗಳು ಮಾಡಿದ್ರು, ಅದನ್ನು ಕೂಡ ಸೊ ಅಲ್ಲಿ ಬಿಗ್ ಬಾಸ್ ಅವತ್ತು ವೀಕೆಂಡ್ ಅಲ್ಲಿ ಚರ್ಚೆ ಮಾಡಿನೇ ಅದನ್ನ ಚಪ್ಪಾಳೆ ಕೊಡ್ತಾರೆ. ಏನು ಅಂತಂದ್ರೆ ಅಲ್ಲಿ ನಾಮಿನೇಟ್ ಮಾಡಬೇಕು ಅಂತಂದಾಗ ಸೊ ಅಲ್ಲಿ ವಾದ ಪ್ರತಿವಾದ ನಡೆಯುತ್ತೆ. ಚಂದ್ರಪ್ರಭಾ ಅಂಡ್ ಗಿಲ್ಲಿ ಅಂತ ಬಂದಾಗ ಗಿಲ್ಲಿನ ನಾಮಿನೇಟ್ ಮಾಡ್ತಾರೆ, ಚಂದ್ರಪ್ರಭಾನ ಸೇವ್ ಮಾಡ್ತಾರೆ. ಸೊ ಅದು ವೀಕೆಂಡ್ ಅಲ್ಲಿ ಚರ್ಚೆ ಆಗುತ್ತೆ, ಯಾವ ಒಂದು ಆಧಾರದ ಮೇಲೆ ನೀವು ಚಂದ್ರಪ್ರಭಾನ ಸೇವ್ ಮಾಡಿ ಗಿಲ್ಲಿಗೆ ನಾಮಿನೇಟ್ ಮಾಡಿದ್ರಿ ಅಂತ. ಬಟ್ ಅದನ್ನ ಕನ್ಸಿಡರ್ ಮಾಡಲ್ಲ ಅಲ್ಲಿ ಕಿಚ್ಚನ ಚಪ್ಪಾಳೆ ಕೊಡಬೇಕು ಅಂತಂದಾಗ. ಬಟ್ ಆದ್ರೂ ಕೂಡ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ, because ಒಂದು ಪ್ರಿನ್ಸಿಪಲ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಅಶ್ವಿನಿ ಅವರಿಗೆ ಈ ವಾರ ಅಂತ ಬಂದಾಗ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಆಡಿದ್ದಾರೆ. ಕೆಲವೊಂದು ಆ ಕಡೆ ಕಡೆಗೆ ಮಾತುಗಳು ಕೂಡ ಹೋಗಿದೆ, ಅದನ್ನೆಲ್ಲ ಇಗ್ನೋರ್ ಮಾಡಿ ಸೊ ಆ ಒಂದು ಆಟನ ಆಡಿರೋದಕ್ಕೋಸ್ಕರ ವಾರದ ಚಪ್ಪಾಳೆ ಕೊಟ್ಟಿದ್ದಾರೆ. ಅಂಡ್ ಅಗೇನ್ ಧ್ರುವಂತ ಅಂತ ಬಂದಾಗ ತಪ್ಪುಗಳು ಕೂಡ ಮಾಡಿದ್ದಾರೆ, ಕೆಲವೊಂದು ಅವಾಚ್ಯ ಶಬ್ದಗಳು ಕೂಡ ಬಂದಿದೆ, ಅದೆಲ್ಲನೂ ಕೂಡ ಮರ್ತು ಏನ್ ಮಾಡಿದ್ದಾರೆ ಅಂತಂದ್ರೆ ಸೊ ಕೆಲವು ವಾರಗಳಿಂದ ಏನು ಅವ್ರು ಆಟ ಆಡಿದ್ದಾರೆ, ಸೊ ಎಂಟರ್ಟೈನ್ಮೆಂಟ್ ಅನ್ನೋದನ್ನ ಕೊಟ್ಟಿದ್ದಾರೆ. ಸೊ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು. ಸೊ ಆ ಒಂದು ಕಾರಣಕ್ಕೆ ಮೇ ಬಿ ಇಲ್ಲಿ ಕಿಚ್ಚನ ಚಪ್ಪಾಳೆ ಕೊಟ್ರು ಅಂತ ನನಗನ್ಸುತ್ತೆ. ಅಂಡ್ ಇನ್ನೊಂದು ಮೊದಲೇ ಹೇಳಿದ್ನಲ್ವಾ, ಅಟ್ಲೀಸ್ಟ್ ಗಿಲ್ಲಿಗೆ ಕಪ್ ಸಿಗ್ಬೋದು ಅಂಡ್ ಇನ್ನೊಬ್ರಿಗೆ ಇನ್ನೊಂದೇನೋ ಸಿಗ್ಬೋದೇನೋ, ರನ್ನರ್ ಅಪ್ ಯಾರಾಗ್ತಾರೆ, ಮೇ ಬಿ ಅವ್ರಿಗೊಂದು ಸುದೀಪ್ ಸರ್ದು ಒಂದು ಜಾಕೆಟ್ ಕೊಡುವಂಥದ್ದು ಅದು ಮುಂಚೆಯಿಂದ ಇದೆ, ಮೇ ಬಿ ಅದು ಯಾರು ಕಂಟೆಸ್ಟೆಂಟ್ ಇರ್ತಾರೆ ಮೇ ಬಿ ಅವ್ರಿಗೆ ಕೊಡ್ಬೋದು ಅಂತ ಅನ್ಕೋತೀನಿ ಕೇಳಿದ್ರೆ. ಅಂಡ್ ಧ್ರುವಂತಿಗೆ ಇವಾಗ ನನ್ನ ಪ್ರಕಾರ ಅದು ಟಾಪ್ 6 ಅಂತೂ ಬಂದೇ ಬರ್ತಾನೆ ಅಂತ ಅನಿಸ್ತಾ ಇದೆ, ಹೇಳಿಕ್ಕಾಗಲ್ಲ, ಔಟ್ ಆದ್ರೂ ಕೂಡ ಆಗ್ಬೋದು. ಸೊ ಅದಕ್ಕೋಸ್ಕರ ಏನಾದ್ರೂ ಒಂದು ಮಾಡಿದಾರಲ್ವಾ, ಸೊ ಆ ಒಂದು ಕಾರಣಕ್ಕೆ ಒಂದು ಏನಾದ್ರೂ ಅವ್ರ ಕಡೆಯಿಂದ ಒಂದು ಕಾಣಿಕೆ ಅನ್ನೋ ರೀತಿಯಲ್ಲಿ ಕಿಚ್ಚನ ಚಪ್ಪಾಳೆ ಕೊಟ್ಟಿರಬಹುದು ಅಂತ ನನ್ನ ಅನಿಸಿಕೆ, ನನ್ನ ದೃಷ್ಟಿಕೋನ ನಾನು ನೋಡ್ತಾ ಇದ್ದೀನಿ. ಅಂಡ್ ಖಂಡಿತವಾಗ್ಲೂ ಅದು ಬೇಜಾರಂತೂ ಇದೆ ಗಿಲ್ಲಿ ಸಿಕ್ಕಿಲ್ಲ ಅಂತ ಇಡೀ ಸೀಸನ್ ಅಂತ ಬಂದಾಗ ಅದು ಸಿಗಬೇಕಾಗಿತ್ತು. ಅಂಡ್ ಕಪ್ಪೆ ಸಿಗುತ್ತೆ ಬಿಡಿ, ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಂತಿದ್ದೀರಾ ಅಂತ ನನ್ನ ಒಂದು ಅನಿಸಿಕೆನಪ್ಪ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಅಂಡ್ ಇದು ಬಿಟ್ಟು ಅಲ್ಲಿ ಗಿಲ್ಲಿ ಕಾವ್ಯ ಒಂದು ವಿಷಯದ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ನಡೀತಾ ಇದೆ. ಅದೇನು ಅಂತಂದ್ರೆ ಅಲ್ಲಿ ನಿನ್ನೆ ಸುದೀಪ್ ಸರ್ ಹೇಳಿದ್ರು ಏನು ಅಂತಂದ್ರೆ, ಗಿಲ್ಲಿಯಿಂದ ಕಾವ್ಯ ಅಂಡ್ ಕಾವ್ಯ ಗಿಲ್ಲಿ ಜೊತೆ ಇರೋದ್ರಿಂದ ಎಲ್ಲೂ ಕೂಡ ಕಾಣಿಸ್ಕೊಂತ ಇಲ್ಲ, ಗಿಲ್ಲಿನ ಮೀನ್ಸ್ ಕಾವ್ಯನ ಕಾಣಿಸ್ಕೊಳ್ಳಕ್ ಬಿಟ್ಟಿಲ್ಲ ಅನ್ನೋ ರೀತಿನ ಹೇಳ್ತಿದ್ದಾರೆ. ಇಲ್ಲಿ ಗಿಲ್ಲಿ ಏನು ಯಾವಾಗ್ಲೂ ಕೂಡ ಕಾವ್ಯಗೆ ಹಿಡ್ಕೊಂಡು ಕುತ್ಕೊಂಡಿಲ್ಲ. ಇವಾಗ ರಕ್ಷಿತಾ ಹೇಳ್ತಿದಾರಲ್ಲ, ಸೊ ಇವರೇ ನಮ್ ಜೊತೆಗೆ ಇರಬೇಕು, ಬೇರೆಯವ್ರಿಗೆ ಜೊತೆಗೆ ಮಾತಾಡಬಾರ್ದು, ಸೊ ಪ್ರೈವಸಿ ಬೇಕು, ಆ ರೀತಿನಲ್ಲಿ ಯಾವತ್ತೂ ಕೂಡ ಗಿಲ್ಲಿ ಕಾವ್ಯಗೆ ಹೇಳಿರೋದಾದ್ರೂ ಆಗಿರ್ಬೋದು ಅಥವಾ ಕಾವ್ಯ ಗಿಲ್ಲಿಗೆ ಹೇಳಿರೋದಾದ್ರೂ ಆಗಿರ್ಬೋದು, ಇಲ್ಲ. ಬಟ್ ಇಲ್ಲಿಗೆ ಬಂದಿರುವಂತ ಉದ್ದೇಶ ಏನು? ಫಸ್ಟ್ ಆಫ್ ಆಲ್ ಸೀಸನ್ 10ರಿಂದ ಬಿಗ್ ಬಾಸ್ ಇದನ್ನೇ ರೂಪರೇಷನ್ ಚೇಂಜ್ ಆಗೋಗಿದೆ. ಸೊ ಇಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ. ಸೀಸನ್ 10ರಿಂದ ಯಾವುದೇ ರೀತಿಯಲ್ಲಿ ಕೆಲವು ಟೈಮಲ್ಲಿ ಇವರೇ ಒಂದು ರೀತಿಯಲ್ಲಿ ಪುಷ್ ಮಾಡ್ತಾರೆ ಜೋಡಿ ಅನ್ನೋ ರೀತಿಯಲ್ಲಿ, ಬಟ್ ಅವರೇ ಬೈತಾರೆ. ಸೊ ಇದೇ ನಡೀತಿರುವಂಥದ್ದು ಸೀಸನ್ 10ರಿಂದ. ಸೊ ನಾವು ಬಿಗ್ ಬಾಸ್ ಮನೆ ಒಳಗಡೆ ಏನಕ್ಕೆ ಕಾಲಿಟ್ಟಿದೀವಿ? ಓಕೆ, ಗೆಲ್ಬೇಕು ಅಂತ ಕಾಲಿಟ್ಟಿದೀವಿ. ಸೊ ನಿಮ್ಗೆ ಅನ್ಸುತ್ತಾ ಇನ್ ಕೇಸ್ ಇವಾಗ ಕಾವ್ಯ ಗಿಲ್ಲಿ ಜೊತೆಗಿದ್ರೆ ಕಪ್ ಗೆಲ್ತಾರೆ ಅಂತ? ನನ್ನ ಪ್ರಕಾರ ಇಲ್ಲ. ಕಾವ್ಯ ಯಾವಾಗ್ಲೂ ಕೂಡ ಗಿಲ್ಲಿ ಜೊತೆಗೆ ಇದ್ರೆ, ಅದೇ ಒಂದು ಸಪೋರ್ಟ್ ಅಲ್ಲಿ ಇದ್ರೆ ನನ್ನ ಪ್ರಕಾರ ಕಾವ್ಯ ಗೆಲ್ಲಿಕ್ ಸಾಧ್ಯನೇ ಇಲ್ಲ. ಸೊ ಅದಕ್ಕೋಸ್ಕರ ಹೇಳೋದೇನು ಅಂತಂದ್ರೆ, ಸುದೀಪ್ ಸರ್ ಹೇಳಿರುವಂತ ಏನಂದ್ರೆ, ಅಟ್ಲೀಸ್ಟ್ ನಿಮ್ಮ ಒಂದು ಇಂಡಿವಿಜುವಲ್ ಆಗಿರುವಂತ ಒಂದು ಆಟ ಆಡಿ. ಅದೇನಾಗ್ತಿದೆ ಅಂದ್ರೆ ಇಂಡಿವಿಜುವಲ್ ಆಗಿ ಆಡಿ ಆಟ ಆಡ್ತಿದ್ದಾರೆ ನಮ್ಮ ಯಾರೋ ಕಾವ್ಯ ಅವರು ಟಾಸ್ಕ್ ಅಂತ ಬಂದಾಗಾದ್ರೂ ಆಗಿರ್ಬೋದು, ಒಪಿನಿಯನ್ ಹೇಳಬೇಕು ಅಂದಾಗಾದ್ರೂ ಆಗಿರ್ಬೋದು, ಸುಮಾರು ವಿಚಾರದಲ್ಲಿ ಕಾವ್ಯ ಅವರು ತಮ್ಮ ಒಂದು ಇಂಡಿವಿಜುವಲ್ ಆಟನ ಆಡ್ತಿದ್ದಾರೆ. ಬಟ್ ಅದು ಕಾಣಿಸ್ತಾ ಇಲ್ಲ. Because of ಯಾವಾಗ್ಲೂ ಕೂಡ ಗಿಲ್ಲಿ ಜೊತೆಗೆ ಇರ್ತಾರೆ, ಗಿಲ್ಲಿ ಜೊತೆಗೆ ಇರ್ತಾರೆ ಅಂತ ಇಲ್ಲೆಲ್ಲ ಹೇಳಿ ಹೇಳಿ ಮಾತಾಡಿ ಮಾತಾಡಿ ಸೊ ಅದೊಂದು ತಲೆ ಕುತ್ಕೊಂಡ್ಬಿಟ್ಟಿದೆ. ಆಮೇಲೆ ವೀಕೆಂಡ್ ಅಂತ ಬಂದಾಗ್ಲೂ ಕೂಡ ಅಷ್ಟೇ, ಯಾವಾಗ್ಲೂ ಒಂದು ಗಿಲ್ಲಿ ಜೊತೆಗೆ ಕುತ್ಕೊಂತಾರೆ. ಕುತ್ಕೊಂಡಾಗ ಏನಾಗುತ್ತೆ ಅಂದ್ರೆ ಒಂದು ಪರ್ಸ್ಪೆಕ್ಟಿವ್ ಬಂದ್ಬಿಡುತ್ತೆ ಜನಗಳಿಗೆ, ಅಂದ್ರೆ ಗಿಲ್ಲಿಯಿಂದನೇ ಕಾವ್ಯ ಅನ್ನೋ ರೀತಿನಲ್ಲಿ. ನೀವು ಒಪ್ಕೊಂತೀರೋ ಬಿಡ್ತೀರೋ ಗೊತ್ತಿಲ್ಲ. ಸೊ ಸುಮಾರು ಜನ ಇವಾಗ ಗಿಲ್ಲಿ ಫ್ಯಾನ್ಸ್ಗಳು ಕೂಡ ಕಾವ್ಯಕ್ಕೆ ಸಪೋರ್ಟ್ ಮಾಡ್ಕೊಂಡೇ ಬಂದಿದ್ದಾರೆ. ನನ್ನ ಪ್ರಕಾರ ಇಲ್ಲಿವರೆಗೂ ಸಪೋರ್ಟ್ ಮಾಡ್ಕೊಂಡ್ ಬಂದವರಲ್ಲ, ಸೊ ಅದರಲ್ಲಿ ಅರ್ಧ ಫ್ಯಾನ್ಸ್ಗಳು ನನ್ನ ಪ್ರಕಾರ ಗಿಲ್ಲಿ ಫ್ಯಾನ್ಸ್ಗಳೇ ಇರ್ತಾರೆ ಅಂತ ನನ್ನ ಅನಿಸಿಕೆ. ಓಕೆ, ಇದು ತಪ್ಪಿದ್ರೆ ನನ್ನ ಸರಿ ಮಾಡಿ, ಬಟ್ ಅದು ಅಂತೂ ಸತ್ಯ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರ ಆ ಇಂಡಿವಿಜುವಲ್ ಆಟ ಎಲ್ಲೋ ಮರೀತಿದ್ದೀರಾ, ಸೊ ಅದರಿಂದ ನಿಮಗೆ ಎಲ್ಲೋ ಎಫೆಕ್ಟ್ ಆಗ್ತಾ ಇದೆ ಗೆಲ್ಲೋದಕ್ಕೆ ಅನ್ನೋ ರೀತಿಯಲ್ಲಿ ಸುದೀಪ್ ಸರ್ ಹೇಳಿರೋದು ಅಂತ ನನಗನ್ಸುತ್ತೆ. ಸೊ ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ಕಾವ್ಯ ಖಂಡಿತವಾಗ್ಲು. ಆಮೇಲೆ ಗಿಲ್ಲಿಗೆ ಏನಾದರೂ ಕಾವ್ಯ ಮೇಲೆ ದ್ವೇಷ ಇದೆಯಾ ಅಥವಾ ಗಿಲ್ಲಿ ಏನಾದರೂ ಕಾವ್ಯ ಯೂಸ್ ಮಾಡ್ಕೊಂಡಿದ್ದಾರಾ? ಖಂಡಿತವಾಗ್ಲೂ ಇಲ್ಲ. ಬಟ್ ಅದು ಗಿಲ್ಲಿ ಅಂಡ್ ಕಾವ್ಯ ಗೊತ್ತಿಲ್ಲದೇನೆ ಅದು ಒಂದು ಬಾಂಡ್ ಕ್ರಿಯೇಟ್ ಆಗಿದೆ. ಅಂಡ್ ಕ್ರಿಯೇಟ್ ಆದ್ಮೇಲೆ ಅದು ಬಿಡ್ಲಕ್ಕೂ ಆಗ್ತಾ ಇಲ್ಲ, ಇವಾಗ ಇಟ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. Because ಇಟ್ಕೊಂಡ್ರಿ ಅಂತಂದ್ರೆ ನನ್ನ ಪ್ರಕಾರ ಕಾವ್ಯ ಅಂತೂ ಗೆಲ್ಲಕ್ ಸಾಧ್ಯನೇ ಇಲ್ಲ. ಓಕೆ, ಯಾಕಂದ್ರೆ ಗಿಲ್ಲಿ ಗೆದ್ದೇ ಗೆಲ್ತಾನೆ. ಸೊ ಕಾವ್ಯ ಮ್ಯಾಕ್ಸಿಮಮ್ ಅಂದ್ರೆ ಎಲ್ಲಿಗೆ ಬರ್ಬೋದಪ್ಪ? ಸೊ ರನ್ನರ್ ಅಪ್ ಬರ್ಬೋದಾ? ಸೊ ಗೆಲ್ಲಕ್ಕಂತೂ ಸಾಧ್ಯ ಇಲ್ವಲ್ಲ. ಬಿಗ್ ಬಾಸ್ ಮನೆಗೆ ಬಂದಿರುವಂಥದ್ದು ಏನಕ್ಕೆ? ಗೆಲ್ಲೋದಕ್ಕೆ. ಸೊ ಫ್ರೆಂಡ್ಶಿಪ್ ಸಪ್ರೇಟ್ ಆಗಬೇಕಾಗಿತ್ತು, ಆಟ ಸಪ್ರೇಟ್ ಆಗ್ಬೇಕಾಗಿತ್ತು. ಸೊ ಇವಾಗ ಏನ್ ಅನ್ನಿಸ್ತಿದೆ ಅಂತಂದ್ರೆ, ಸುದೀಪ್ ಸರ್ ಹೇಳಿದ್ರಲ್ವಾ ನಿಮ್ಗೆ ಕಾಣಿಸ್ಕೊಳ್ಳೋಕೆ ಬಿಟ್ಟಿಲ್ಲ ಅಂತ. ನನ್ನ ಪ್ರಕಾರ ಕಾಣಿಸ್ಕೊಳ್ಳೋಕೆ ಬಿಟ್ಟಿಲ್ಲ ಅಂತಲ್ಲ, ಸೊ ಕಾಣಿಸ್ಕೊಳ್ಳದೆ ಇರೋ ರೀತಿಯಲ್ಲಿ ಆಗಿದೆ ಅಷ್ಟೇನೆ ಅದು. ಅವಾಗ ಒಂದ್ಸಾರಿ ಕಾವ್ಯ ಹೇಳಿದ್ರು ಏನಂತಂದ್ರೆ, ಗಿಲ್ಲಿ ಸ್ವಲ್ಪ ಓವರ್ ಎಕ್ಸ್ಪ್ರೆಸಿವ್, ಅಂದ್ರೆ ತುಂಬಾ ಮಾತಾಡ್ತಾನೆ. ಸೊ ಆ ಒಂದು ವಿಚಾರದಲ್ಲಿ ಕಾವ್ಯದ್ದು ಮೀನ್ಸ್ ನನ್ನ ಒಂದು ಅನಿಸಿಕೆಗಳು ಅಥವಾ ಒಂದು ಸ್ಟ್ಯಾಂಡ್ಗಳು ಕಾಣಿಸ್ತಾ ಇಲ್ಲ ಅಂತಂತ ಹೇಳಿದ್ರು. ಸೊ ಅದೇ ಆಗಿರುವಂಥದ್ದು. ಹಾಗನ್ ಮಾತ್ರಕ್ಕೆ ಕಾವ್ಯ ಆಡ್ತಾ ಇಲ್ಲ, ಗಿಲ್ಲಿ ಆಡ್ತಿದ್ದಾರೆ, ಅಥವಾ ಗಿಲ್ಲಿ ಆಡ್ತಿಲ್ಲ, ಕಾವ್ಯ ಆಡ್ತಿದ್ದಾರೆ ಅಂತಲ್ಲ. ಇಬ್ರು ಕೂಡ ತಮ್ಮ ತಮ್ಮ ಒಂದು ಆಟಗಳನ್ನ ಸಪರೇಟ್ ಆಗಿ ಆಡ್ತಿದ್ದಾರೆ. ಬಟ್ ಜೊತೆಗಿರುವಂತದ್ದೇ ಎಲ್ಲೋ ಒಂದು ರೀತಿಯಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತ ನನಗೆ ಅನ್ಸುತ್ತೆ. ಬಿಗ್ ಬಾಸ್ ಮನೆ ಒಳಗಡೆ ಏನಕ್ಕೆ ಹೋಗಿದ್ದೀರಾ? ಸೊ ನೀವು ಇಂಡಿವಿಜುವಲ್ ಆಗಿ ಗೆಲ್ಲಬೇಕು ಅಂತ ಹೋಗಿದ್ದೀರಾ ಅಂತಂದ್ರೆ, ಸೊ ನೀವು ನಿಮ್ಮ ಒಂದು ಇಂಡಿವಿಜುವಾಲಿಟಿನ ತೋರಿಸ್ಬೇಕಲ್ಲ, ಹೈಲೈಟ್ ಮಾಡಬೇಕು. ಓಕೆ, ಸೊ ನೀವು ಫ್ರೆಂಡ್ಶಿಪ್ ಮಾಡಿ, ಏನೇ ಮಾಡಿ, ಬಟ್ ಇಂಡಿವಿಜುವಾಲಿಟಿ ಅನ್ನೋದಿದೆಯಲ್ಲ, ಅದು ಮುಖ್ಯ ಆಗುತ್ತೆ. ಅಂಡ್ ಇದು ಬಿಟ್ಟು ಇನ್ನು ಕೆಲವು ವಿಚಾರ ಅಂತಂದ್ರೆ, ಅಲ್ಲಿ ಗಿಲ್ಲಿ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದಾರೆ. ಸೊ ಮೇಕರ್ಸ್ ಮೇಲೆ, ಆಮೇಲೆ ಸುದೀಪ್ ಸರ್ ಮೇಲೆ, ಅಂಡ್ ಯೂಸ್ ಮಾಡ್ಕೊಂತಿದ್ದಾರೆ ಗಿಲ್ಲಿಗೆ ಓನ್ಲಿ TRPಗೋಸ್ಕರ, ಹಾಗೆ ಹೀಗೆ ಅದು ಇದು ಅಂತೆಲ್ಲ ಮಾತಾಡ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಹೇಳ್ತೀನಿ ಕೇಳಿ. ಸೊ ಅವನಿಗೆ ಗೆಲ್ಸ್ಬಾರ್ದು, ಅವ್ನ ಟ್ಯಾಲೆಂಟ್ಗೆ ಬೆಲೆ ಕೊಡಬಾರ್ದು ಅಂತಂದಿದ್ದಿದ್ರೆ ಅವನಿಗೆ ಬಿಗ್ ಬಾಸ್ ಮನೆಗೇ ಕರೆಸ್ತಾ ಇರಲಿಲ್ಲ. ಓಕೆ, ನಾವು ಮಾತಾಡೋಣ, ಮೇಕರ್ಸ್ ಮೇಲೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳೋಣ, ಅಥವಾ ವಾಯ್ಸ್ ರೈಸ್ ಮಾಡೋಣ, ಸುದೀಪ್ ಸರ್ಗೆ ಕ್ವಶನ್ ಮಾಡೋಣ, ಎಲ್ಲನೂ ಮಾಡೋಣ. ನಾನು ಸುಮಾರು ಸರಿ ಮಾತಾಡಿದ್ದೀನಿ, ಪ್ರಶ್ನೆಗಳು ಹಾಕಿದ್ದೀನಿ, ಬಿಗ್ ಬಾಸ್ಗೂ ಕೂಡ ಬೈದಿದ್ದೀನಿ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಓಕೆ, ಇದೇ ಒಂದು ಮಂಜು ಅವರು ಮತ್ತೆ ಗಿಲ್ಲಿ ಅಂತ ಬಂದಾಗ ಬಿಗ್ ಬಾಸ್ ಅವರು ಕೂಡ ಬೈದಿದ್ದೆ ನಾನು. ಬಟ್ ಕೆಲವು ವಿಚಾರ ಅಂತ ಬಂದಾಗ ಸೊ ನಾವು ಹೇಳೋದು ಕೂಡ ತಪ್ಪಾಗುತ್ತೆ ಅಂತ ನನಗನ್ಸುತ್ತೆ. ಬಿಗ್ ಬಾಸ್ ಇಂಟೆನ್ಷನ್ ಇರಲ್ಲ, ಸೊ ಇವ್ರನ್ನ ತುಳಿಲೇಬೇಕು ಅನ್ನೋ ರೀತಿಯಲ್ಲಿ. ಬಟ್ ಅದು ಕೆಲವು ವಿಚಾರದಲ್ಲಿ ಹಂಗೆ ಆಗ್ತಾ ಇದೆ. ಬಟ್ ಅದನ್ನ ಸರಿ ಪಡಿಸ್ಕೊಳ್ಳೋಣ ನಾವು ಕೂಡ. ಆಮೇಲೆ ಡೈರೆಕ್ಟ್ ಆಗಿ ಸೊ ಅವ್ರ ಮೇಲೆ ಅಟ್ಯಾಕ್ ಮಾಡುವಂಥದ್ದೆಲ್ಲೋ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಅಂಡ್ ಸುದೀಪ್ ಸರ್ಗಿಂತ ಗಿಲ್ಲಿನೇ ಬೆಸ್ಟು, ಸೊ ಸುದೀಪ್ ಸರ್ ಮೇಲೆ ಒಂದು ರೀತಿಯ ಕಳಪೆ ಇವರು, ಈ ವಾರದ ಕಳಪೆ ಅವರೇ ಅನ್ನುವಂಥದ್ದು. ಸೊ ಈ ತರದ ಎಡಿಟ್ಗಳು ಮಾಡಿ, ಸೊ ನಿಮ್ಮ ಒಂದು ಎಲ್ಲೋ ಕೆಟ್ಟ ರೀತಿಯಲ್ಲಿ ತಗೊಂಡು ಹೋಗಬೇಡಿ. ಯಾಕಂದ್ರೆ ಎಲ್ಲ ಫ್ಯಾನ್ಸ್ಗಳು ಕೂಡ ಅವ್ರ ಸ್ಪರ್ಧೆ ಗೆಲ್ಬೇಕು ಅನ್ನೋದು ಇರುತ್ತೆ. ಬಟ್ ಸೊ ಆ ಅಭಿಮಾನನ ಒಂದು ರೀತಿಯಲ್ಲಿ ಅತಿರೇಕಕ್ಕೆ ತಗೊಂಡು ಹೋಗಬೇಡಿ ಅನ್ನೋದು ನನ್ನ ಅನಿಸಿಕೆ. ಹೆಂಗಿದ್ರು ಕೂಡ ಗಿಲ್ಲಿ ಗೆಲ್ಲೇ ಗೆಲ್ತಾನೆ. ಸೊ ಅವ್ನು ಬಿಟ್ರೆ ನಮಗೆ ವಿನ್ನರ್ ಅಂತ ಅಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಇಂಥ ಟೈಮಲ್ಲಿ ಸೊ ವೇಟ್ ಮಾಡಿ, ನಾನು ಹೇಳಿದ್ನಲ್ವಾ, ಸೊ ಯಾರ್ಯಾರಿಗೆ ಏನೇನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ಸೊ ಸ್ವಲ್ಪ ವೇಟ್ ಮಾಡಿ, ಸುಮ್ಮನೆ ದುಡುಕ್ಬೇಡಿ ಅನ್ನೋದು ನನ್ನ ಅನಿಸಿಕೆ. ಓಕೆ, ಸೊ ಅದಾಗಿಲ್ಲ ಅಂದರೆ ಮುಂದೆ ನೋಡ್ಕೊಳ್ಳೋಣ. ಆ್ಯಂಡ್ ಸುಮ್ಮನೆ ಸುದೀಪ್ ಸರ್ಗೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ, ಸೊ ಅದೆಲ್ಲ ಎಲ್ಲೋ ತಪ್ಪಾಗುತ್ತೆ. ಯಾಕಂದರೆ 12 ಸೀಸನ್ ಅವರು ಹೋಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಒಂದು ಸೀಸನಲ್ಲಿ ಯಾವುದೋ ಒಂದು ಎಪಿಸೋಡಲ್ಲಿ ಹಿಂಗಾಗಿದೆ ಅಂದ ತಕ್ಷಣ ಸೊ ಅವ್ರ ಮೇಲೇ ನಾವು ಕ್ವಶನ್ ಮಾಡಿ, ಬೇಡ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ಸೊ ಕೆಲವೊಂದು ಪದಗಳ ಬಳಕೆಗಳು ಕೆಟ್ಟದಾಗಿ ಮಾಡುವಂಥದ್ದು, ಸೊ ಅದೆಲ್ಲೋ ಬೇಕಿಲ್ಲ. ಓಕೆ, ಯಾಕಂದ್ರೆ ಅವರು ಕೂಡ ಒಂದು ಅದ್ಭುತವಾದಂಥ ನಟ. ಸೊ ಇಲ್ಲಿಯವರು ಕೂಡ ಒಳ್ಳೆ ರೀತಿಯಲ್ಲಿ ಹೋಸ್ಟಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಕೆಲವುಗಳು ತಪ್ಪುಗಳಾಗಿದೆ, ಸೊ ಅದನ್ನ ಏನೂ ಮಾಡೋಕ್ಕಾಗಲ್ಲ ಅಂತ ನನ್ನ ಅನಿಸಿಕೆನಪ್ಪ. ಓಕೆ ಓಕೆ ಸದ್ಯಕ್ಕೆ ಇಷ್ಟೇ, ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬೈ ಬಾಯ್.